dakshina kannada ಜಿಲ್ಲೆಯಲ್ಲಿ ಕಳ್ಳರ ಅಟ್ಟಹಾಸ ಮಿತಿ ಮೀರಿದೆ. ಸೊಸೈಟಿ ಆವರಣದಲ್ಲಿದ್ದಂಥ ಎಮ್ಮೆಗಳನ್ನು ಅಪಹರಿಸಿದ್ದಾರೆ ಕಳ್ಳರು. ಬೀಗ ಮುರಿದು ಎಮ್ಮೆಗಳನ್ನು ಹೊತ್ತೊಯ್ದಿದ್ದಾರೆ. ನೋಡಿ, ಎಮ್ಮೆಗಳನ್ನು ಬಿಡ್ತಾ ಇಲ್ಲ. ಹಸುವನ್ನು ಕಳ್ಳತನ ಮಾಡ್ತಾ ಇದ್ರು. ಎಮ್ಮೆಗಳನ್ನು ಅಲ್ಲಿ ವಧೆ ಮಾಡ್ಲಿಕ್ಕೆ ತಗೊಂಡು ಹೋಗಿದ್ದಾರಾ ಅಥವಾ ಹಾಲು ಕರೀಲಿಕ್ಕೆ ತಗೊಂಡು ಹೋಗಿದ್ದಾರಾ, ಬೇರೆ ಕಡೆ ಮಾರ್ಲಿಕ್ಕ? ಮುಸುಕುದಾರಿಗಳು ಈ ಕಳ್ತನ ಮಾಡಿದ್ದಾರೆ. CCTVಲಿ ಸೆರೆಯಾಗಿದೆ ಈ ದೃಶ್ಯ, ನಾವು ಕೂಡ ನೋಡ್ತಾ ಇದ್ದೀವಿ. ನೋಡಿ, ಬರ್ತಾರೆ ನೋಡಿ, ಎಮ್ಮೆ ಕಂಬಕ್ಕೆ ಕಟ್ಟಾಕಿದ್ದಾರೆ. ಗಣೇಶ್ರೀ ಹಾಗೆ ನಾರಾಯಣ ನಾಯಕರಿಗೆ ಸೇರಿದಂಥ ಎಮ್ಮೆಗಳು ವಿಟ್ಲ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ನಡೆದಿರುವಂಥ ಘಟನೆ ಇದು. ನೋಡಿ, ಕಳ್ಳರಿಗೆ ಯಾವುದಾದ್ರೇನು, ಒಟ್ಟಿನಲ್ಲಿ ದುಡ್ಡು ಬಂದರೆ ಸಾಕು. ಬಟ್ ಇದರಿಂದ ಏನಿದೆ ಅನ್ನೋದು ಗೊತ್ತಾಗಬೇಕು. ಕಳ್ತನಕ್ಕೋಸ್ಕರ ಇವರು ಈ ಕಳ್ತನ ಮಾಡಿದ್ದ ಈ ಎಮ್ಮೆಗಳನ್ನು, ಅಥವಾ ಏನಾದರೂ ಅದನ್ನು ತೆಗೆದುಕೊಂಡು ಹೋಗಿ ಅದ್ರ ಮಾಂಸ ಗಿಂಸ ಏನಾದರೂ ಮಾಡಲಿಕ್ಕೆ ಗೋಹತ್ಯೆ ರೀತಿಯಾಗಿ ಇದನ್ನು ಕೂಡ ಒಂದು ದಂಧೆಯಾಗಿ ಮಾಡ್ಕೊಂಡಿದ್ದಾರೆ ಖದೀಮರು. ಅದನ್ನು ಕೂಡ ಪೊಲೀಸರು ಪತ್ತೆ ಹಚ್ಚಬೇಕಾಗಿದೆ.
Gundu tabiya.